ಕುತ್ತಿಗೆಗೆ ಇಟ್ಟಂಗ ಕುಡುಗೋಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡುದು ಅಂದರ ಕಣ್ಣೀರ ಕೂಳ ರಾತ್ರಿ ಹಗಲ. ಕುಡುದು ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ.
ಅಂತ ಕೊಡಗಾಲ ಕುತ್ತಿಗೆಗೆ ಇಟ್ಟಂಗ ಕೊಡಗೋಲ ಎಂತ ಕೆಡಗಾಲ ಕುತ್ತಿಗೆಗೆ ಇಟ್ಟಂಗ ಕೊಡಗೋಲ ಕುಡುಕ ಗಂಡನ ಗೋಡು ಬಾಳ ಮಾಡೋದಂದ್ರ ಕಣ್ಣೀರ ಗೋಲ ತರಿ ಆಗಲ. ಕುಡುಕ ಗಂಡನ ಜೋಡಿ ಜೀವನ ಮಾಡೋದಂದ್ರ ಕಣ್ಣೀರ ಗೋಳ ತರಿ ಆಗಲ.
ಜಗದ ಸುದ್ದಿನ ತಗದ ಹೇಳತೀನಿ, ಮಾಡಬ್ಯಾಡ್ರಿ ದೈವ ನೀವು ಗಲ್ಲಬಾಲ. ಕುಷ್ಟಗಿ ತಾಲೂಕದಾಗ ಕೆಟ್ಟ ಘಟನೆ ನಡೀತ, ಕರ್ನಾಟಕ ಕೊಪ್ಪಳ
ಜಿಲ್ಲಾ.
ಹೆಣ್ಣ ಮಗಳು ಹುಟ್ಟಿ ತಾಯಿ ತಂದೆಗೆ ಬಾಳ ಎದೆ ಚೆಲ್ಲ. ವಯಸ್ಸಿನ ಹೆಣ್ಣು ಮಗಳಿಗೆ ಮನೆಯಾಗಿಟ್ಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಬೆಳದ ಮಗಳಿಗೆ ಮನೆಯಾಗಿಟ್ಕೋದು ಅಂದ್ರ ಹಡದವ್ರ ಮ್ಯಾಲ ಬರತವ್ರಿ ಗುಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕೂಳ ರಾತ್ರಿ ಹಗಲ.
ಕಡಗಾಲ ಕುತ್ತಿಗೆಗೆ ಎಟ್ಟಂಗು ಕುಡಗೋಲ ಎಂತ ಜಡಗಾಲ ಕುತ್ತಿಗೆಗೆ ಎಟ್ಟಂಗು ಕುಡಗೋಲ ಕುಡುಕ ಗಂಡನ ಜೋಡಿ ಬಾಳೆ ಮಾಡುವಂದ್ರ ಕಣ್ಣೂರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಮಾಡುವಂದ್ರ ಕಣ್ಣೂರ ಕುಳ ರಾತ್ರಿ ಹಗಲ.
ಹಳ್ಳಿ ಊರಾಗ ಒಂದು ಒಳ್ಳೆ ಮನೆತನ ಬಂತ, ಕೂಡ್ಯಾರ ಗುರು ಹಿರಿಯರು ಎಲ್ಲ. ಮನೆತನ ಪದ್ಧತಿಯಾಗು ಹುಡುಗನ ನೋಡ್ಯಾರ ಯಾವ ಏನು ಚಟ ಇಲ್ಲ. ಗುರುವ ಹಿರಿಯರು ಕೂಡಿ ಹುಡುಗ ಹುಡುಗಿ ಒಪ್ಪಿದ ಮ್ಯಾಲೆ ಗಂಡನ ಮನೆಗೆ ಕಳಿಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಗಂಡನ ಮನೆಗೆ ಕಳಿಸ್ಯಾರ ಮಗಳಿಗೆ, ತವರ ಮನೆಯ ನಿನಗ ಸ್ಥಿರವಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕಡಗಾಲ ಕುತ್ತಿಗೆಗೆ ಎಟ್ಟಂಬು ಕುಡಗೋಲ ಎಂತ ಜಡಗಾಲ ಕುತ್ತಿಗೆಗೆ ಎಟ್ಟಂಬು ಕುಡಗೋಲ ಕುಡುಕ ಗಂಡನ ಜೋಡಿ ಬಾಳೆ ಮಾಡುವಂದ್ರ ಕಣ್ಣೂರ ಕುಳ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಮಾಡುವಂದ್ರ ಕಣ್ಣೂರ ಕುಳ ರಾತ್ರಿ ಹಗಲ.
ಚಂದಾಗಿ ಸಂಸಾರ ನಡೆದಾದ ಕೇಳರಿ, ಬೆರೆಸಿದಂಗ ಸಕ್ಕರೆ ಹಾಲ.
ಮದವಿ ಪಾರ್ಟಿ ಅಂತ ಗೆಳೆಯರು ಕೂಡಿಕೊಂಡು ಪಾರ್ಟಿ ಮಾಡ್ಯಾರಪ್ಪ ಒಂದು ಸಲ. 8 ಮಂದಿ ಗೆಳೆಯರು ಪಾರ್ಟಿ ಮಾಡ್ಯಾರಪ್ಪ ಮ್ಯಾಲಿಂದ ಮ್ಯಾಲ. ಕುಡಿಯುವುದು ತಿನ್ನುವುದು ಚಟ ಬಿತ್ತ ಹುಡುಗಾಗ ನಡೆಯುವ ಬಂಡಿಗೆ ಬಿಚ್ಚಿದಂಗೋ ಕೀಲ. ಕುಡಿಯುವುದು ತಿನ್ನುವುದು ಚಟ ಬಿತ್ತ ಹುಡುಗಾಗ ನಡೆಯುವ ಬಂಡಿಗೆ ಮುರಿದಂಗೋ
ಕೀಲ.
ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕೂಡ ರಾತ್ರಿ ಹಗಲ. ಕುಡುಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕೂಡ ರಾತ್ರಿ ಹಗಲ.
ಕಡಗಾಲ ಕೊಡಗಾಲ ಕೊಡಗೋಲ ಜಡಗಾಲ ಕೊಡಗಾಲ ಕೊಡಗೋಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಡೋರ ಕುಳರ ತರಿ ಹಗಲ. ಕುಡುವ ಗಂಡನ ಜೋಡಿ ಜೀವನ ಮಾಡುದಂದ್ರ ಕಠೋರ ಕುಳರ ತರಿ ಹಗಲ.
ಕುಡಿದು ಬಂದು ಮನಿ ಮಂದಿಗೆ ಬೈತಾನ, ತಾಯಿ ತಂದೆ ಬಿಡಲಿಲ್ಲ ಸೈಲ. ಹೆಂಡತಿನ ಕರ್ಕೊಂಡು ಬ್ಯಾರೆ ಇರುವಂತ ಮಾಡಿಕೊಟ್ಟರ ಹೊಲ ಮನಿ ಪಾಲ. 2 ವರ್ಷದಾಗ ಹೊಲ ಮನೆ ಮಾಡ್ಕೊಂಡ ಒಂದು ಉಳಿಯಲಿಲ್ಲ ಮನೆಯಾಗ ಚೀಲ. ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ. ಎಷ್ಟು ಇದ್ದರೂ ಏನು ಸಾಲಲಿಲ್ಲ, ಊರು ತುಂಬ ಮಾಡಿಕೊಂಡು ಸಾಲ.
ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಜಡಗಾಲ ಕೊಡಗಾಗ ಎತ್ತಂಗು ಕೊಡಗೋಲ. ಎಂತ ಜಡಗಾಲ ಕೊಡಗಾಗ ಎತ್ತಂಗು ಕೊಡಗೋಲ. ಎಂತ ಜಡಗಾಲ ಕೊಡಗಾಗ ಎತ್ತಂಗು ಕೊಡಗೋಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಗಂಡನ ಜೋಡಿ ಬಾಳೆ ಮಾಡುದಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಅಷ್ಟರೊಳಗ ಎರಡು ಮಕ್ಕಳು ಹುಟ್ಟ್ಯಾವ, ರೂಪದಲ್ಲಿ ಅವು ಬಲು ಮಿಗಿಲ. ಹೊಟ್ಟಿ ಹಸದು ಮಕ್ಕಳು ಬೋರಿಯಾಡಿ ಅಳತಾವ, ತಿಲ್ಲಕ ಇಲ್ಲದೆ ರಾತ್ರಿ ಹಗಲ. ಏ ಮಕ್ಕಳ ನೋಡಿ ತಾಯಿ ಮೈ ಮ್ಯಾಲ ಮುಗಲ ಸರದ ಕುಂದ್ರಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ ತೊಗಲ. ಏ ಸರದ ಕುಂದ್ರಂದ್ರ ಗಂಡ ಸಾಯುವಂಗ ಹೊಡಿತಾನ, ಹಣ್ಣಾಗಿ ಹೋಗ್ಯಾದ ಮೈ ತೊಗಲ. ಯವ್ವ ಕುಡಕ, ಯವ್ವ ಕುಡಕ, ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಸಾಗಿಸುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಜಡಗಾಲ ಕೊಡಗಾಗ ಎತ್ತಂಗು ಕೊಡಗೋಲ. ಅಂತ ಜಡಗಾಲ ಕೊಡಗಾಗ ಎತ್ತನು ಕೊಡಗೋಲ. ಕುಡುಕ ಗಂಡನ ಜೋಡಿ ಬಾಳೆ ಮಾಡುವಂದ್ರ ಕಣ್ಣೂರ ಕುಳದ ತರಿ ಆಗಲ. ಕುಡುಕ ಗಂಡನ ಜೋಡಿ ಜೀವನ ಮಾಡುವಂದ್ರ ಕಣ್ಣೂರ ಕುಳದ ತರಿ ಆಗಲ.
ಹಳ್ಳಿ ಊರಾಗ ಒಳ್ಳೆ ಮನಿತನ.
ಹೌದಪ್ಪ, ಹೌದು.
ಆ ಮನೆತನದೊಳಗ ಹೆಣ್ಣು ಮಕ್ಕಳು ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ.
ಬಹಳ ದಿವಸದ ಮ್ಯಾಗ ಒಬ್ಬಕ್ಕಿನ್ನ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹೌದು.
ಆ ಮಗಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ತ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು.
ಆಯ್ತು.
ಎಲ್ಲರೂ ಆನಂದದಾಗಿದ್ರು.
ಹೌದು.
ಆ ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸ್ಲಕತ್ರು.
ಹಾ.
ಹೆಂಗ?
ಹೂ ಬೆಳೆಸದಂಗ.
ಮಗಳಿಗೆ ಹೂ ಬೆಳೆಸ್ದಂಗ ಬೆಳೆಸ್ಲಕತ್ರು. ಮಗಳು ಪ್ರಾಯಕ್ಕೆ ಬಂದಳು.
ಹೌದು.
ದೊಡ್ಡಕ್ಕೆ ಆದಳು.
ಹಾ.
ದೊಡ್ಡಕ್ಕೆ ಆದ ಕೂಡಲೇ ತಾಯಿ ತಂದೆಗೆ ಚಿಂತೆ ಆಯ್ತು, ಆಯಿ ಮುತ್ತೆಗೆ ಚಿಂತೆ ಆಯ್ತು, ಬಂಧು ಬಳಗಕ್ಕೆ ಚಿಂತೆ ಆಯ್ತು.
ಏನತ್ತ?
ಯಾಕೆ ಚಿಂತೆ ಆಯ್ತು ಅಂತ ಕೇಳಿದ್ರ, ನಮ್ಮ ಮಗಳಿಗೆ ನಮ್ಮ ಮನ್ಯಾಗ ಹೂ ಬೆಳೆಸದಂಗ ಬೆಳೆಸೀವಿ.
ಹಾ. ಹೌದು.
ಏ ತಮ್ಮ ಗಪ್ಪರ ತಮ್ಮ ಅಕ್ಕ.
ಏ ತಮ್ಮ.
ಗಪ್ಪರ್ ಗಪ್ಪರ್.
ತಾಯಂದರು ಜರ ಗಪ್ಪರವ. ಹಾ, ಅನ್ನೋ ಮಾತವ ಜರ ಕೇಳ್ರಿ.
ಬಹಳ ದಿವಸದ ಮ್ಯಾಗ ಒಬ್ಬಕ್ಕಿನೇ ಹೆಣ್ಮಗಳು ಹುಟ್ಟಿ ಬಂದಳ ನಮ್ಮ ಮನ್ಯಾಗ.
ಹೌದು. ಗಪ್ಪರಿ ಅವುಗಳ ಯಾಂದ ಅಂದಿ ಮಾಡ್ತೀರಿ ಅವು ನೀವು.
ಹಾ.
ಮಗಳ ಇದ್ದವ್ರು ಬರ್ತಾರೆ ಬೆದರ್ಸ ಹಂಗೆ ಅವ್ರಿಗೆ ಒಂಜರ.
ಗಪ್ಪರಿ ಗಪ್ಪರಿ.
ಆ ಮಗಳು ದೊಡ್ಡಕ್ಕೆ ಆಗ್ಯಾಳ.
ಹೌದು.
ಆ ಮಗಳಿಗೆ ಎಂತ ವರ ಸಿಗುತ್ತಾನೋ, ಚಲೋ ಸಿಗುತ್ತಾನೋ ಏನು ಕೆಟ್ಟವ ಸಿಗುತ್ತಾನೋ ಅಂತ ಹೇಳಿ ವಿಚಾರ ಮಾಡ್ತಿದ್ರು.
ಹೌದು ಹೌದು. ಹೇಳಿ ಹೌದು ಹೌದು.
ಈಗಿನ ಕಾಲಮಾನದೊಳಗೆ ಗೌರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಅದ.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗ ಸಿಕ್ಕರೆ ಸಾಕಂತೇಳಿ ಹಿಂಗ ವಿಚಾರ ಮಾಡ್ತಿದ್ರು.
ಹಾ. ಹೌದು ಹೌದು.
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು.
ಬಂತು.
ತಾಯಿ ತಂದೆ ಖುಷಿ ಆಯ್ತು, ಬಂಧು ಬಳಗ ಖುಷಿ ಆಯ್ತು, ಎಲ್ಲರಿಗೂ ಖುಷಿ ಆಯ್ತು.
ಹೌದು ಹೌದು.
ನಾವ್ ಹೆಂಗ ಆಸೆ ಪಟ್ಟಿವಿ ನೋಡು, ಅಂತ ವರ ನಿನ್ನ ಮನೆಗೆ ಬಂದಾಗ.
ಹಾ. ಬಂದಾಗ.
ಹುಡುಗಗ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ.
ಹೌದಪ್ಪ ಹೌದು.
ಯಾರು ಸೋಪು ಕೊಟ್ಟು ಕಿಸೆದಾಗ ಹಾಕೊಂಡು ಬಂದು ಮನ್ಯಾಗ ಒಕ್ಕಾಡ್ತಿದ್ದ.
ಹೌದು.
ಅಷ್ಟು ಒಳ್ಳೆ ಗುಣ ಇತ್ತು.
ಹಾ.
ಆ ಹುಡುಗ ಅವ್ರಿಗೆ ಇಷ್ಟ ಆದ.
ಆದ.
ಹುಡುಗಿನವ್ರಿಗೆ ಇಷ್ಟ ಆಯ್ತು.
ಹೌದು.
ಎಷ್ಟು ಉಂಡ ಎಷ್ಟು ಬಂಗಾರ ಬೇಡ್ತಾರ ಅಟ್ಟು ಕೊಟ್ಟು ಲಗ್ನ ಮಾಡಿದ್ರು.
ಹೌದು ಹೌದು.
ಲಗ್ನ ಮಾಡಿ ಗಂಡನ ಮನೆಗೆ ಮಗಳಿಗೆ ಕಳಿಸುವಂತ ಸಮಯದೊಳಗ ಆಯಿ ಮುತ್ಯ ತಾಯಿ ತಂದಿ ಹೇಳ್ತಾರ.
ಹಾ. ಏನಂತ?
ಯವ್ವಾ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ.
ಹಾ. ಅಲ್ಲ.
ನಿನ್ನ ಗಂಡನ ಮನಿನೇ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಹೌದು.
ಅತ್ತಿ ಮಾವನಿಯ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವ್ರ ಅಂತ ತಿಳಿ.
ಹೌದು ಹೌದು.
ಅವ್ರ ಸೇವಾ ಮಾಡಿದ್ರೆ ನೀವು ಮುಕ್ತಿ ಮಂದಿರಕ್ಕೆ ಹೋಗಿ ಮುಡ್ತಿ ಅಂತ ಹೇಳಿ.
ಹೌದು.
ಆ ಬುದ್ಧಿ ಮಾತು ಹೇಳಿ ಕಳಿಸಿದ್ರು.
ಹಾ.
ಗಂಡನ ಮನೆಗೆ ನಡ್ಲಿಕ್ಕೆ ಬಂದಳು.
ಬಂದಳು.
ಯಾರು?
ಮಗಳು.
ಹಾ.
ಹಾ.
ನಡ್ಲಿಕ್ಕೆ ಬಂದ್ರು.
ಬಂದ ಕೂಡಲೇನೆ ಎಲ್ಲ ಮುಗೀತು.
ಹಾ. ಮುಗೀತು.
ದೇವರು ಮುಗೀತು, ದಿಂಡ್ರು ಮುಗೀತು, ಎಲ್ಲ ಮುಗೀತು.
ಹೌದು.
ಹೆಂಡತಿಗೆ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ.
ಏ, ಹೋಗ್ಬೇಕಲ್ಲ ಕೆಲ್ಸಕ್ಕ.
ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹಾ.
ಕೆಲ್ಸಕ್ಕೆ ಹೋತ್ನೈತೆ ಹೆಂಡತಿಗೆ ಟಾಟಾ ಮಾಡಿ ಹೊಂಟ.
ಹೌದು. ಹೊಂಟ.
ಕಂಪ್ನಿ ಒಳಗ 7 ಮಂದಿ ದೋಸ್ತರು ಇದ್ರು ಇವನಿಗೆ.
ಹೌದು.
ಎಷ್ಟು ಮಂದಿ?
7 ಮಂದಿ.
7 ಮಂದಿ ದೋಸ್ತರು ಕೇಳ್ತಾರ, ಏ ದೋಸ್ತ, ಲಗ್ನರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀವ ಅಂತ ಕೇಳಿದ್ರು ಅವರು.
ಏನತ್ತ? ಆಯ್ತು, ಹೌದು.
ಅವಾಗ ಹೇಳ್ತಾನ ಲಗ್ನ ಅದಾವ.
ಏನತ್ತ?
ಏ ವಿಚಾರ ಮಾಡಕ್ ಹೋಗ್ಬೇಡ್ರು, ಕಿಸ್ಯಾದಾಗ 10,000 ರೂಪಾಯಿ ಅದಾವ, ಈ 10,000 ಆಗತ್ತನ ಪಾರ್ಟಿ ಮಾಡಮ್ರಿ, ಆ ಸಾಹೇಬ್ರಿಗೆ ಹೇಳಿ ರಜೆ ಹಾಕಿ ಹೋಗಮ್ ನಡಿ ಅಂತ ಹೇಳ್ದ.
ಹೌದು. ಅದೇ ಹಾ. ಹೌದು.
ಸಾಹೇಬ್ರಿಗೆ ಹೇಳಿ ಒಂದು ಜಾಗದಾಗ ಹೋಗಿ ಪಾರ್ಟಿ ಮಾಡ್ಲಕತ್ರು.
ಹಾ.
7 ಗ್ಲಾಸ್ದಾಗ ದಾರು ಹಾಕಿ, 8ನೇ ಗ್ಲಾಸ್ದಾಗ ದಾರು ಹಾಕಿ ಆ ಗ್ಲಾಸ್ ತಂದು ಲಗ್ನ ಆದವನ ಮುಂದಿಟ್ರು.
ಹೌದು.
ಲಗ್ನ ಆದವ ಹೇಳ್ತಾನ, ದೋಸ್ತ ನನಗೆ ಬೇಡ, ನೀವೇ ಕುಡೀರಿ ಅಂತ ಹೇಳ್ದ.
ಏನಂತ? ಹಾ.
ಅವಾಗ 7 ಮಂದಿ ಹೇಳ್ತಾರ ಅವರು, ಏ ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂತ ಹೇಳಿದ್ರು.
ಏನಂತ? ಹೌದು, ಪಾರ್ಟಿ ಕ್ಯಾನ್ಸಲ್ ಅಂತ ಹೇಳಿದ್ರು.
ಎಲ್ಲ ಹಾಳು ಮಾಡ್ತೀವಿ ಅಂತ ಹೇಳಿದ್ರು.
ಹೌದು.
ದೋಸ್ತರ ಮಾತು ಮೀರಬಾರ್ದು, ದೋಸ್ತಿನೇ ಆಸ್ತಿ, ದೋಸ್ತರ ಮಾತು ಮೀರಬಾರ್ದು ಅಂತೇಳಿ ಒಂದು ಗ್ಲಾಸ್ ಕುಡ್ದ ಮತ್ತೊಂದು ಗ್ಲಾಸ್ ಹಾಕಿದ್ರು.
ಹ್ಞೂ. ಆಸ್ತಿ. ಹಾ. ಹಾಕಿದ್ರು.
ಅದೊಂದು ಗ್ಲಾಸ್ ಕುಡ್ದ, ಹಿಂಗ 4-5 ಗ್ಲಾಸ್ ಹಾಕಿದ್ರು.
ಹೌದು ಹೌದು.
ಚಿತ್ತ ಹಾರಿ ಬಿತ್ತು ಕಂಪನಿ.
ಬಿತ್ತು.
ಹೆಂಗ
ಚಿತ್ತಾರಿ ಬಿತ್ತು ಮೊದಲೇ ತಾಕದಕ್ಕಮ್ಮ.
ಹೆಣ ತಂದ ತಂದು ಮನ್ಯಾಗ ಒಕ್ಕಾಡಿದ್ರು.
ಹಾ.
ಒಕ್ಕಾಡಿದ್ರು.
ಹೌದು.
ಮೇ ತಿಂಗಳದಾಗ 1ನೇ ತಾರೀಕಿಗೆ ಒಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗಿಯಾದ್ರಾಗ 4 ದಿವಸ ಆದ್ಮ್ಯಾಗ ಒಬ್ಬಂದು ಲಗ್ನ, 4 ದಿವಸ ಆದ್ಮ್ಯಾಗ ಒಬ್ಬಂದು ಲಗ್ನ, ಹಿಂಗ 4-4 ದಿವಸಕ್ಕೆ ಒಬ್ಬಂದು ಲಗ್ನ ಆಗಿ 8 ಮಂದಿ ಲಗ್ನ ಆಗಿ ಹೋಯ್ತು ಅದೇ ತಿಂಗಳದಾಗ.
ಹೌದು. ಹೌದಪ್ಪ ಹೌದು.
8 ಪಾರ್ಟಿ ಅದು.
ಅದು 8 ಪಾರ್ಟಿ.
ಎಷ್ಟು ಪಾರ್ಟಿ ಅದು? 8 ಲಗ್ನ ಪಾರ್ಟಿ ಅದು.
ಹ್ಞೂ.
ಮೊದಲ ಲಗ್ನ ಆದ ಹುಡುಗ ದಾರು ಕುಡಿಯ ಫುಲ್ ಚಟ ಬಿತ್ತು.
ಬಿಂತು.
ದಾರು ಕುಡಿದ ಮನೆಗೆ ಬರ್ತಿದ್ದ.
ಹಾ.
ದಾರು ಕುಡಿಲಿಲ್ಲ ಅಂದ್ರೆ ನಿದ್ದಿನ ಹತ್ತಿದಿಲ್ಲ.
ಹತ್ತಿದಿಲ್ಲ.
ದಿನಾಲು ಹೆಂಡತಿ ಹೊಡಿತಿದ್ದ.
ಹೌದು.
ದಿನಾಲು ಹೆಂಡತಿ ಹೊಡಿತಿದ್ದ.
ಹಾ.
ಅವ ಅಂತ ಸಮಯದೊಳಗ ಬಂಗಾರ ಅಂತ 2 ಮಕ್ಕಳು ಹುಟ್ಟಿದ್ವು.
ಹುಟ್ಟಿದು.
ಎಷ್ಟು?
2.
ಒಂದು ಮೊದಲನೇದವ ಗಂಡಸ ಮಗ, ಎರಡನೇದಕ್ಕೆ ಹೆಣ್ಮಗಳು.
ಹೌದು.
ತಾಯಿ ತಂದೆ ವಿಚಾರ ಮಾಡ್ತಾರ, ಕರೆ ಇವ ದಾರು ಕುಡಿದು ದಿನ ಬಂದು ಹೆಂಡತಿ ಹೊಡ್ಲಿಕತ್ತಾನ, ಇವ ಸಂಸಾರ ಹಾಳು ಮಾಡ್ಕೊತಾನ, ಇವನಿಗೆ ಬ್ಯಾರ್ ಹಾಕ್ಬೇಕು ಅಂದ್ರೆ ಸಂಸಾರ ಬೆನ್ನಿಗೆ ಹತ್ತದ ತಿಳ್ಕೊಂಡು 20 ಎಕರೆ ಹೊಲ ಅವನಿಗೆ ಕೊಟ್ಟು ಒಂದು ಬಿಲ್ಡಿಂಗ್ ಮನೆ ಕೊಟ್ಟು ಬ್ಯಾರ್ ಹಾಕಿದ್ರು ಸಂಸಾರ ಬೆನ್ನಿಗೆ ಹತ್ತುವಲ್ಲ ಅಂತೇಳಿ.
ಏನಂತ? ಹೌದು. ಹಾ. ಹೌದು. ಹೌದು. ತಾಯಿ ತಂದೆ.
ತಾಯಿ ತಂದೆ ಕರೆ ಇವೇನು ಸಂಸಾರ ಬೆನ್ನಿಗೆ ಹಚ್ಕೊಲಿಲ್ಲ, ಇವ ದಾರದ ಬೆನ್ನಿಗೆ ಹತ್ತದ.
ಹಾ. ಹೌದಪ್ಪ ಹೌದು.
2 ವರ್ಷದಾಗ 20 ಎಕರೆ ಹೊಲ ಮಾರ್ದ, ಒಂದು ಬಿಲ್ಡಿಂಗ್ ಮನೆ ಮಾರ್ದ, ಊರ್ ತುಂಬಾ ಸಾಲ ಮಾಡ್ದ.
ಹಾ. ಹೌದು.
ಯಾರು ಇವನಿಗೆ 10 ರೂಪಾಯಿ ರೊಕ್ಕ ಕೊಡಲ್ಲ ಆದ್ರು ಅಟ್ಟು ವಜ್ಜೆ ಅದ, ಅಟ್ಟು ವಜ್ಜೆ ಅದ.
ಕೊಡಲಾದ್ರು. ಹೌದು.
ಒಂದ್ ದಿವಸ ಹೆಂಡತಿ ಬಲ್ಯಾಕ ಬಂದು ಕೇಳ್ತಾನ, ನೋಡು ನನಗೆ ದಾರು ಕುಡಿದ್ರೆ ಶಕ್ತಿ ಬರ್ತದ, ದಾರು ಕುಡಿದ್ರೆ ತಿರುಗಾಡಕ್ ಬರ್ತದ, ದಾರು ಕುಡಿಲ್ಲ ಅಂದ್ರೆ ತಿರುಗಾಡಕ್ಕೆ ಬರಲ್ಲ, ದಾರು ಕುಡಿಬೇಕು, ದಾರು ಕುಡಿಬೇಕಾಗ್ಯದ, ದಾರು ಕುಡಿಲಿಕ್ಕೆ ನಾ ಹೊಂಟಿನಿ, ನಿನ್ನ ಬಲ್ಯಕ್ಕ ರೊಕ್ಕ ಇದ್ರು ರೊಕ್ಕ ಕೊಡುವಂತ ಹೆಂಡತಿ ಕೇಳ್ದ.
ಏನಂತ? ಬರ್ತಾದ. ಹೌದು. ಹಾ. ಹೌದು. ಹಾ. ಹೌದು.
ಹೆಂಡತಿಗೆ ಸ್ವಲ್ಪ ಸಿಟ್ಟು ಬತ್ತು.
ಬಂತು.
ಎಷ್ಟು?
ಸ್ವಲ್ಪ ಹೌದು ಹೌದು.
ಸ್ವಲ್ಪ ಸಿಟ್ಟು ಬತ್ತು. ಆ ಸಿಟ್ಟಿನಾಗ ಹೆಂಡತಿ ಗಂಡಕ್ಕೆ ಬೈತಾಳ, ರೀ, ಹೊಲಾನು ಮಾರಿದ್ರಿ, ಮನಿನೂ ಮಾರಿದ್ರಿ, ಊರ್ ತುಂಬಾ ಸಾಲ ಮಾಡಿದ್ರಿ.
ಏನಂತ? ಹಾ. ಮಾಡಿದ್ರಿ, ಹಾ.
ಒಂದು ದಿವಸ ನಿಮ್ ಎದುರು ನಿಂತ್ ನಾ ಮಾತಾಡಿಲ್ಲ.
ಇಲ್ಲ.
ನಾ ಕೂಲಿ ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ ಊಟ, ನನಗ ಊಟ, ಎರಡು ಮಕ್ಕಳಿಗೆ ಊಟ ಹಾಕ್ಬೇಕಾದ್ರ ರೊಕ್ಕ ಸಾಲಲಾಗ್ಯಾವ.
ಹೌದಪ್ಪ ಹೌದು.
ಇಂಥ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮಗ ನಾಚಿಕೆ ಆಗಲ್ಲ ಅಂತೇಳಿ ಹೆಂಡತಿ ಗಂಡಗ್ ಒಂದೇ ಒಂದು ಮಾತು ಬೈದಳು.
ಹೌದು.
ಎಲ್ಲಿದು ಬತ್ತು ಏನು ಸಿಟ್ಟ, ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ.
ಹಾ. ಹೊಡ್ಲಿಕತ್ತ.
ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕತ್ತ, ಮಕ್ಕಳು ಬಂದು ಕಾಲು ಬೀಳಕತ್ತು.
ಹೌದು.
ಯಪ್ಪ ಅವು ಹೊಡಿಬೇಡ ಅಂತೇಳಿ ಮಕ್ಕಳು ಕಾಲು ಬೀಳಕತ್ತು, ಮಕ್ಕಳಿಗೆ ಒದಲಿಕತ್ತ.
ಹೌದಪ್ಪ ಹೌದು.
ಮಕ್ಕಳಿಗೆ ಒದಲಿಕತ್ತ, ಹೆಂಡತಿಗೆ ಒದಲಿಕತ್ತ, ಒದ್ದು ಒದ್ದು ಸಾಕೈತಿ, ಬಿಡಿಸೋರು ಯಾರೂ ಇದ್ದಿದ್ದಿಲ್ಲ.
ಯಾರು ಇದ್ದಿದ್ದಿಲ್ಲ.
ಒದ್ದು ಒದ್ದು ಸಾಕಾಗಿ ದಾರದ ಅಂಗಡಿ ಕಡೆಗೆ ಹೋದ.
ಹಾ.
ಅಂತ ಗಿರಾಕಿನೇ ಅವನಿಗೆ ಗಂಟು ಬಿತ್ತು.
ಬಿತ್ತು.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹೌದು.
ಕರೆ ಚಂತನ ತಾಯಿ ಕೆಲ್ಸಕ್ಕೆ ಹೋಗಿದಿಲ್ಲ, ಮನ್ಯಾಗ ಉಳ್ಳಕ್ ಏನೂ ಇದ್ದಿದ್ದಿಲ್ಲ.
ಹೌದಪ್ಪ ಹೌದು.
6 ವರ್ಷದ ಕೂಸು ಕೇಳ್ತದ, ಯವ್ವಾ ನನಗ್ ತುಂಬಾ ಹಸುವಾಗ್ಯದ, ಟೈಮ 6 ಅಲ್ಕತ್ತದ, ಏನಾರ ಇತ್ತಂದ್ರ ಕುಡು ತಾಯಿ, ನಾವು ಊಟ ಮಾಡ್ತೀವಿ ಅಲ್ಲಕತ್ತ 6 ವರ್ಷದ ಕೂಸ.
ಏನತ್ತ? ಹಾ. ಹೌದು. ಹಾ. ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನಾಲು ನಾ ಕೆಲ್ಸಕ್ಕೆ ಹೋಗ್ತಿದ್ದ, ಅದೇ ರೊಕ್ಕದಿಂದ ಅಕ್ಕಿ ತರ್ತಿದ್ದ, ನಿಮ್ಗೆ ಅನ್ನ ಮಾಡಿ ಹಾಕ್ತಿದ್ದ.
ಏನತ್ತ? ಹಾ. ಹೌದು. ಹಾ.
ಇವತ್ತು ನಾನು ಕೆಲ್ಸಕ್ಕೆ ಹೋಗಿಲ್ಲ ಮಗನ, ಮನ್ಯಾಗ ಏನು ಇಲ್ಲ, ನಾ ಎಲ್ಲಿ ತಂದು ಹಾಕ್ಲಿ ಅಂತೇಳಿ ತಾಯಿ ಹೇಳಕತ್ತಳು.
ಹೌದು.
ಅವಾಗ 6 ವರ್ಷದ ಕೂಸು ಏನ್ ಮಾಡ್ತದ ಕೇಳಿದ್ರ, ಅವನ ಬಲ್ಯಕ್ಕ 5 ರೂಪಾಯಿ ಇದ್ದು.
ಏನ್ರಿ? ಹೌದು.
ಎಷ್ಟಿದ್ದು?
5 ರೂಪಾಯಿ.
5 ರೂಪಾಯಿ ತಗೊಂಡು ಕೂಸು ಮೆಡಿಕಲ್ ಹೋಯ್ತು.
ಹೋಯ್ತು.
ಮೆಡಿಕಲ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ 5 ರೂಪಾಯಿ ಇಟ್ಟು ಕೂಸು ಹತ್ತದ.
ಹಾ, ಏನತ್ತ?
ಅಣ್ಣ ಈ 5 ರೂಪಾಯಿ ತಗೋ, ನಮಗ ಹಸು ಆಲಾರದ ಗೋಳಿ ಕೊಡುವಲಕತ್ತು 6 ವರ್ಷದ ಕೂಸ.
ಹಾ. ಹೌದು.
ಅಣ್ಣ ಇವು 5 ರೂಪಾಯಿ ತಗೋ, ನಮಗ ತುಂಬಾ ಹಸು ಆಗ್ಯದ ಅಣ್ಣ, ಒಂದೇ ಗೋಳಿ ಕೊಡಬೇಡ, 3 ಗೋಳಿ ಕೊಡು ಅಂತೇಳಿ ಕೂಸು ಕೈ ಮುಗಿಲಿಕತ್ತು ಮೆಡಿಕಲ್ ಅಣ್ಣನ ಮುಂದ.
ತಗೋ, ಹಾ. ಹೌದು.
ಆ ಕೂಸಿನ ಮಾತು ಕೇಳಿ ಆ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದಪ್ಪ ಹೌದು.
ಯಪ್ಪಾ ಯಾರು ಮಗೋದಿಯೋ ಇಂಥ ಗೋಳಿ ಯಾಕೆ ಬೇಕಾಗ್ಯಾವ, ಯಾಕ ಇಲ್ಲಿ ಬಂದಿದಿ ಅಂದ ಕೂಡಲೇ ಅವಾಗ 6 ವರ್ಷದ ಕೂಸು ಹೇಳ್ತದ, ಅಣ್ಣ ನಾ ಯಾಕೆ ಈ ಗೋಳಿ ತಗೊಳಕತ್ತೀನಿ ಅಂತ ಕೇಳಿದ್ರ, ನಮ್ಮಪ್ಪ ದಿನಾಲು ಕುಡಿತಾನ, ನಮ್ಮವ್ವ ಹೊಡಿತಾನ, ನಮಗ್ ಹೊಡಿತಾನ, ಒಂದು ದಿವಸ ನಾವು ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಣ್ಣ, ಒಟ್ಟ ನಮಗ ಹಸು ಆಗಬಾರ್ದು ಅಂತ ಗೋಳಿ ಕೊಡುವಣ್ಣ ಅಂತೇಳಿ ಕೈ ಮುಗಿದು ಕೂಸು ಅಳ್ಳಕತ್ತು ಮೆಡಿಕಲ್ ಅಣ್ಣನ ಮುಂದ.
ಹಾ. ಹೌದು. ಹಾ. ಏನತ್ತ? ಹಾ. ಹೌದು. ಕುಡಿತಾನ. ಹೌದು. ಹಾ. ಹಾ. ಹೌದು.
ಅವಾಗ ಮೆಡಿಕಲ್ ಅಣ್ಣ ಹೇಳ್ತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗಲ್ಲ, ನಿನಗ 3 ಊಟ ಕೊಡಿಸ್ತೀನಿ ಅಂತೇಳಿ ಖಾನಾವಳಿಗೆ ಹೋಗಿ 3 ಊಟ ಕೂಸಿನ ಕೈಯಾಗ ಕೊಟ್ಟ.
ಏನತ್ತ? ಸಿಗುವುದಿಲ್ಲ. ಹೌದು.
ಕೂಸು ತಗೊಂಡು ಮನೆಗೆ ಬತ್ತು ಊಟ.
ಬತ್ತು.
ಬಂದು ತಾಯಿ ಮುಂದೆ ಹಿಟ್ಟು ಹೇಳ್ತದ, ಯವ್ವ ಮೆಡಿಕಲ್ ಅಣ್ಣ 3 ಊಟ ಕೊಟ್ಟಾನ, ನನಗ ಬಾಳ ಹಸುವಾಗ್ಯದ, 3 ಮಂದಿ ಕಲ್ತು ಊಟ ಮಾಡು ನೀವ.
ಏನತ್ತ? ಹೌದು. ಆಗ್ಯಾದ. ಹಾ.
ಆ 3 ಊಟ ಬಿಚ್ಚಲಕತ್ತು ಕೂಸ.
ಹೌದು.
ತಾಯಿ 3 ಊಟ ಹೊರಗೆ ತೆಗೆದು ಆಮೇಲೆ ಕೂಸು ಹೇಳ್ತದ, ಯವ್ವ
ಹಾ. ಏನತ್ತ?
ಹಾ.
ಮೂರು ಊಟ ತೆಗಿಬೇಡ, ಎರಡೇ ಊಟ ತೆಗಿ.
ತೆಗಿಬೇಡ, ಹಾ.
ಒಂದು ಊಟ ಎರಡು ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡುನು.
ಹೌದು.
ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡನಲಕತ್ತ 6 ವರ್ಷದ ಕೋಸ.
ಹೌದು.
ಅಪ್ಪ ಹಿಡಿದು ಹೋಗ್ಯಾನ, ಒದ್ದು ಹೋಗ್ಯಾನ.
ಹೌದು ಹೌದು. ಒದ್ದು ಹೋಗ್ಯಾನ.
ಯವ್ವ ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು.
ಹೌದು.
ಅಪ್ಪ ಹಸದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡೋಣ ಅಂದ ಕೂಡಲೇ ತಾಯಿಗೆ ಖುಷಿ ಆಯ್ತು.
ಹಾ. ಹೌದು.
ಖುಷಿ ಒಳಗ ತಾಯಿ ಹೇಳ್ತಾಳ ಮಗನಿಗೆ, ಯಪ್ಪ, ಒಂದಲ್ಲ ಒಂದು ದಿವಸ ನಿಮ್ಮ ಅಪ್ಪನ ಕೈಯಾಗೆ ನಂದು ಮರಣದ, ನಾ ಸಾಯ್ತೀನಿ, ನಾ ಸಾಯ್ತೀನಿ ಅನ್ನೋದು ಗೊತ್ತದ.
ಏನಂತ? ಹಾ. ಹೌದು. ಹಾ. ಹೌದು.
ನಾ ಸತ್ತ ಮ್ಯಾಲ ನಿಮ್ಮ ಅಪ್ಪಗನಿ ಹಿಂಗೆ ನೋಡ್ಕೋಬೇಕು ಮಗನ ಅಂತೇಳಿ ತಾಯಿ ಮಗನ ಕೈಲಿ ಭಾಷೆ ತಗೊಳಕತ್ತಾಳ.
ಹೌದು.
ಮಗ ತಾಯಿಗೆ ಹಿಂಗೆ ನೋಡ್ಕೋತೀನಿ ಅಂತೇಳಿ ಭಾಷೆ ಕೊಡ್ಲಕತ್ತಾನ.
ಹ್ಞೂ.
ಇಂಥ ಹೆಂಡತಿಗೆ ಅಂತ ಮಕ್ಕಳಿಗೆ ಕುಡುಕು ಗಂಡ ಬಂದು ಏನು ಮಾಡ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗೆ ಮುಕ್ತಾಯ ಆಗ್ತದ. ಹಗಲಿರುಳು ದುಡಿದು ತಾಯಿ ಮಕ್ಕಳನ್ನ ಸಲುತ್ತಾಳ, ಆಕಿನ ಕಷ್ಟ ದೇವರು ಬಲ್ಲ. ರೊಕ್ಕ ಕೊಡಾಳಂತ ಹೆಂಡತಿನ ಮ್ಯಾಲ ತಿಂತನ ಕರ ಕರ ಹಲ್ಲ. ಮಕ್ಕಳ ಕರ್ಕೊಂಡು ತಾಯಿ ನಿತ್ಯ ಹತ್ತಿರ ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಏ ನಿತ್ಯ ಹತ್ತಿರ ತಾಯಿನ ಮಕ್ಕಳನ್ನ ಕೊಂದಾನ, ತಲೆ ಮ್ಯಾಲ ಹೇರಿ ಬಿಟ್ಟ ದೊಡ್ಡ ಕಲ್ಲ. ಯವ್ವ ಕುಡಕ ಗಂಡನ ಜೋಡಿ ಬಾಳೆ ಮಾಡುದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ. ಕುಡಕ ಗಂಡನ ಜೋಡಿ ಜೀವನ ಸಾಗಿಸೋದು ಅಂದ್ರ ಕಣ್ಣೀರ ಕುಳ ರಾತ್ರಿ ಹಗಲ.
ಕೊಡಗೋಲ.
ಅವ್ವ. ಅವ್ವ
ಅಂತ ಜಡಗಾಲ ಕೊಡಗೋಲ ಅಂತ ಜಡಗಾಲ ಕೊಡಗೋಲ ಜೋಡಿ ಬಾಳೆ ಮಾಡುವಂಗ ಗಂಡನ ಕುಲದ ತಲೆ ಆಗಲ. ಕುಡುವ ಗಂಡನ ಜೋಡಿ ಗೌಡ ಮಾಡುವಂಗ ಗಂಡನ ಕುಲದ ತಲೆ ಆಗಲ.
ಮಡದಿ ಮಕ್ಕಳ ಕೊಂದು ಸುಡುಗಾಡು ಮಾಡ್ಯಾನ ಮನಿ, ತಾ ಹೋಗಿ ಸೇರ್ಕೊಂಡನ ಜೇಲ. ಏ ಮಜಾ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯ್ತ ಕಲಿಯುಗದ ಕುಡುಕರ
ಈ ಲೀಲಾ.
ಶಿವನಿಗೆ ಶಿವರಾಯ ಕೊಟ್ಟನು ಪುಕ್ಕಟೆಯ ಚಾಲ. ಭವದಾಗ ಬಂದು ಜಾಗೃತಿ ಇರುವಂದ ಚಟದಾಗ ಐತ್ಯಪ್ಪ
ನಿಮ್ಮ ಶೀಲ.
ಭವದಾಗ ಬಂದು ಜಾಗೃತಿ ಇರುವಂದ ಚಟದಾಗ ಐತ್ಯಪ್ಪ
ನಿಮ್ಮ ಶೀಲ.
ಆ ಮಜಾ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯಿತೋ ಕಲಿಯುಗದ ಕುಡಕರ ಈ ಲೀಲಾ. ಮಜಾ ಮಾಡಿದಕ್ಕಾಗಿ ಸಜ್ಜಾಗಿ ಹೋಯಿತು ಕಲಿಯುಗದ ಕುಡಕರ ಈ ಲೀಲಾ.
ಕೊಡಗೋಲ ಅಂತ ಜಡಗಾಲ ಕುಡಗೋಲ ಮಜಾ ಮಾಡುವುದಾಗಿ ಬಜಾಗಿ ಹೋಯ್ತ ಕಲೋಲ ಕೊಡಗರ ಮಜಾ ಮಾಡುವುದಾಗಿ ಬಜಾಗಿ ಹೋಯ್ತು ಕಲೋಲ ಕೊಡಗರ.